Audio Jungle.
ಹೊನ್ನಕಿರಣ news ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರ ಜಿಲ್ಲೆಯ ತೊರವಿ ವ್ಯಾಪ್ತಿಯಲ್ಲಿ ಬರುವ ಕೇಸರಾಳ ತಾಂಡದ ರೈತರ ಹೊಲದಲ್ಲಿ ಕಳೆದ ದಿನಗಳಿಂದ ಟಿಸಿಗಳು ಸುಡುತ್ತಿದ್ದ ಕಾರಣ ಕೇಸರಾಳ ತಾಂಡದ ರೈತರು ಶುಕ್ರವಾರ ಇಪ್ಪತ್ತೊಂಬತ್ತರಂದು ಪ್ರತಿಭಟನೆ ನಡೆಸಿದರು. ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ತೊರವಿ ಗ್ರಾಮದ ಬಳಿ ಇರುವ ಕೇಸರಾಳ ತಾಂಡ ವ್ಯಾಪ್ತಿಗೆ ಬರುವ ರೈತ ಚಿದಾನಂದ್ ಮಂಟೂರ್ ಅವರ ಹೊಲದಲ್ಲಿ ಅಳವಡಿಸಲಾದ ಟಿಸಿ ಏಕಾಏಕಿ ಸುಟ್ಟಿರುವ ಕಾರಣ ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ರೈತನ ಜಮೀನಿನಲ್ಲಿ ಹೋರಾಟ ಮಾಡಲಾಯಿತು. ಇದನ್ನು ಕಂಡ ಕೆಇಬಿ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಬೇಗನೆ ಸಮಸ್ಯೆ ಬಗೆಹರಿಸುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ರೈತರ ಹೋರಾಟಕ್ಕೆ ಮಣಿದು ರೈತರ ಸಮಸ್ಯೆ ಬೇಗನೆ ಬಗೆಹರಿಸಲು ಕೊಡಲಾಗುವುದೆಂದು ಭರವಸೆ ಕೊಡುತ್ತೇನೆ ಎಂದು ಕೆಇಬಿ ಅಧಿಕಾರಿ ಮಾತನಾಡಿದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನೀವು ಮನಿಗೆ ಎಷ್ಟು ಲೋಡ್ ತಗೋತೀರಿ ಅಷ್ಟಕ್ಕೆ ಸೆಟ್ಟಿಂಗ್ ಮಾಡ್ತಾರ ಅವ್ರು. ಸ್ಟೇಷನ್ ಬಂದ್ ಆಕೈತಿ. ಅದಕ್ಕೆ ನೀವು ದಯವಿಟ್ಟು ತೋಟದ ಮನಿಗೆ ಎಲ್ಲಾರು ಮೀಟರ್ ತಗೋರಿ ಅಂತ ಹೇಳೋದು.
ಯಾರ್ಯಾರ ಹೆಸರಲ್ಲೇ ಎಷ್ಟು ಮನೆಗಳದಾವ, ಎಷ್ಟು ಲೋಡ್ ಅದಾವ ಎಲ್ಲ ಬರ್ದು ಕೊಟ್ಟು ಅದಕ್ಕೆ ಎಷ್ಟು ಕರೆಂಟ್ ಬೇಕು ಅಷ್ಟು ಸೆಟ್ ಮಾಡಿಬಿಡ್ತಾರ.
ಅಷ್ಟೇ ಸೆಟ್ ಮಾಡ್ತಾರ, ಅಲ್ಲಿ ಬಂದ್ ಹಾಕದ, ಬಂದ್ ಮಾಡೋದಿಲ್ಲ, ಬಂದ್ ಹಾಕದ.
ಅದು ಅವಾಗ ಬರ್ಲಿ, ಅವಾಗ ನೋಡಮ್. ಅವಾಗ ನಾವು ಸ್ಟೇಟ್ ಲೆವೆಲ್ ಮೂರು ಅರ್ಥಿಂಗ್ ಅದಾವ ಸರ್.
ಅಲ್ಲ, ನೋಡ್ಬೇಕು, ಹಳೇದು ಏನೋ ನೋಡ್ಬೇಕು, ಅದು ನೋಡ್ತೀವಿ.
ಮೂರು ಅರ್ಥಿಂಗ್ ಅದಾವ್ರಿ ಚೆಕ್ಕರ ರೀ.
ಮೂರು ಅರ್ತಿಂಗ್
ಇಲ್ಲ, ಮೂರು ಮಾಡ್ಬೇಕು. ಇದು ಒಂದೇ ಅದ ಸರ್, ಅದು ಒಂದು ನೋಡ್ತಾರೆ
ಇಲ್ಲಿ ಎರಡು ಮಿನಿಮಮ್ ಎರಡು ಇರ್ತಾವೆ. ಲೈಟ್ನಿಂಗ್ ಅರೆಸ್ಟೆಡ್ ತೆಗೆದಿರ್ತಾರೆ, ಎರಡರ ಇದ್ದೇ
ಮತ್ತು ಟಿ ಸಿ ಮತ್ತು ತಳಲ್ ಸರ್ ಅದು.
ಎದಕ್ಕೆ
ಸರ್. ಅರ್ಥಿಂಗ್ ಒಂದೇ ಐತಿ ಇದಕ್ಕೆ ನಮ್ಗೆ.
ಟಿ ಸಿ ಅರ್ಥಿಂಗ್ ಎರಡು ಅದಾವ್ರಿ.
ಹಾಂ, ಎರಡು ಅದಾವ ರೀ.
ನೀರು ಎಲ್ಲ ಮಾಡಿ.
ಈ ಲಿಂಕ್ ಗೊತ್ತಿಲ್ಲ ಅವಾಗ.
ಟಿ ಸಿ ಅರ್ಥಿಂಗ್ ಫೇಲ್ಯೂರ್ದಿಂದ ಏನಾಗಿ.
ಲೈಟ್ನಿಂಗ್ ಅರೆಸ್ಟೆಡ್ ಅರ್ಥಿಂಗ್ ತೆಗೆದಿರ್ತಾರೆ ಯೂಸಲಿ. ಸ್ವಲ್ಪ ಲೈಟ್ನಿಂಗ್ ಲೈಟ್ನಿಂಗ್ ಫೇಲ್ ಆಗ್ತದೆ ಅಂತೇಳಿ, ಅದು ಫೇಲ್ ಆದ್ರೆ ಲೈನ್ ಮೇಲೆ ಗೊತ್ತಾಗೋದಿಲ್ಲ ಎಲ್ಲಿ ಆಗ್ಯದ ಅನ್ನೋದು. ಅದ್ರ ಸಲುವಾಗಿ ತೆಗೆದಿರ್ತಾರೆ.
ಮತ್ತು ಈಗ ಟಿ ಸಿ ಸರ್, ಇವು ಯಾಕೆ ಇಷ್ಟು ಬೇಗ ಸುಡ್ತಾವ್ರಿ ಸರ್? ಇವು ಇವು ಹಾಕಿದ ದಿನಾನೇ ಸುಡ್ತಾವು, ತಾಸ್ನಾಗೆ ಸುಡ್ತಾವು, ವಾರನಾಗೆ ಸುಡ್ತಾವಲ್ಲ.
ಮೊನ್ನೆ ಒಂದ ತಾಸ್ನಾಗ ಐತಿ.
ಈಗ ರಿಪೇರಿ ಆಗಿರ್ತಾವ, ಮತ್ತೆ ಏನು ಮಾಡ್ಲಿಕ್ಕೆ ಸರ್. ನಿಮ್ಮ ಮೋಟ್ರ್ ನೀವು ಮೋಟ್ರ್ ತಂದಿರ್ತೀರಿ, ಮೋಟ್ರ್ ಸುಡ್ತಾವಿಲ್ಲ ಹಾಕಿದ್ರು
ಇಲ್ಲ, ಹಿಂಗೆ ಈ ಸರ್ ರಿಕಾರ್ಡ್ನಾಗ ಹಿಂಗೆ ಯಾವಾಗ ಆಗಿಲ್ಲ ರೀ. ಎರಡು ವರ್ಷ ಮೂರು ವರ್ಷ ಬರತ್ತಿದ್ರೆ ಅದು ಇದೇ ಸಲ ರೀ.
ಇಲ್ಲ, ಯಾವಾಗಾರ ಒಮ್ಮೊಮ್ಮೆ ಆಗಿರ್ತಾವ ಟಿ ಸಿ.
ಒಂದು ತಿಂಗಳೊಳಗೆ ಎರಡು ಮೂರು ಸಲ ಏನು ಪ್ರಾಬ್ಲಮ್ ಅಲ್ಲಿ ಟೆಕ್ನಿಷಿಯನ್ ಅದ ಕೊಡ್ತೀರಿ ಸರ್.
ಸುಟ್ರು ಗ್ಯಾರಂಟಿ ಪೀರಿಯಡ್ ಅವನೇ ಮಾಡ್ಬೇಕ.
ಅದನ್ನ ಕೇಳಿಲ್ರಿ ಅಂದ್ರೆ ಈ ಥರ ಆಗ್ಲತ್ರ ಎಲ್ಲರಿಗೂ ಸಮಸ್ಯೆ ಅಂದ್ರೆ ಏನು?
ಹಾಂ, ಇಲ್ಲಿ ಒಂದು ಮಂಟೂರವರ ತೋಟದಲ್ಲಿ ಟಿ ಸಿ ಸುಟ್ಟದಕ್ಕಾಗಿ ರೈತರು ಎಲ್ಲರೂ ಸೇರಿ ಇಲ್ಲಿ ಪ್ರತಿಭಟನೆ ಮಾಡಿದ್ರು. ಅವರ ಪ್ರತಿಭಟನೆಗೆ ಸ್ಪಂದಿಸಿ ಹಂಡ್ರೆಡ್ ಕೆ ಟಿ ಸಿಯನ್ನು ನಾವು ಕೂಡಿಸುವ ವ್ಯವಸ್ಥೆ ಮಾಡ್ತೀವಿ. ಹಾಗೆ ಸಹ ಅಲ್ಲಿ ಅನಧಿಕೃತ ಇರುವಂಥ ಪಂಪ್ಸೆಟ್ಗಳನ್ನು ನಾವು ಡಿಸ್ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ದಯವಿಟ್ಟು ತಮ್ಮದು ಸಹಕಾರ ಇರಬೇಕು. ನಾವು ನಮ್ಮ ಸಿಬ್ಬಂದಿಗೂ ಸಹಕರಿಸಲು ಹೇಳಿದ್ದೀವಿ, ತಿಳಿಸಿದ್ದೀವಿ.
ನಿಮ್ಮ ಹೆಸರು ಸರ್?
ನಾನು ಜಿ ಎಸ್ ದೇಶ್ಮುಖ್ ಅಂತೇಳಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಿಕೋಟ.
ಈಗ ನಿಮ್ಮ ಸಿಬ್ಬಂದಿ ಮೇಲೆ ಆರೋಪ ಇದೆ ಸರ್, ದುಡ್ಡು ತಗೋತಾರೆ ಅಂತ ರೈತರ ಆರೋಪ ಇದೆ.
ಹಾ, ಅದು ಆರೋಪ ಮಾಡೋಕ್ಕಿಂತ ಮೊದಲು ದುಡ್ಡು ಕೇಳಿದ್ರಂದ್ರೆ ನನ್ನನ್ನು ಸಂಪರ್ಕ ಮಾಡ್ರಿ, ಸೆಕ್ಷನ್ ಆಫೀಸರ್ ಸಂಪರ್ಕ ಮಾಡ್ರಿ, ಅದಕ್ಕೆ ನಾವು ಇದು ಆಕ್ಷನ್ ತಗೋತೀವಿ.
ಫೋನ್ ಎತ್ತಂಗಿಲ್ಲ ಅಂತ ಆರೋಪ ಮಾಡ್ತಾರೆ ರೈತರು.
ನಮ್ದಿಲ್ಲ, ಫೋನ್ ಹತ್ತಂಗಿಲ್ಲ ಅಂತ ಯಾರು ನನ್ನ ಮೇಲೆ ಯಾರು ಆರೋಪ ಮಾಡಿಲ್ಲ.
ಇಲ್ಲ, ಸಿಬ್ಬಂದಿ ನಿಮ್ಮ ಡಿಪಾರ್ಟ್ಮೆಂಟ್ದವ್ರು ಯಾರು ಎತ್ತಲ್ಲ.
ಅವ್ರಿಗೆ ನಾವು ಸೂಕ್ತ ಸೂಚನೆ ಕೊಡ್ತೀವಿ ಫೋನ್ ಎತ್ತಲಿಕ್ಕೆ.
ಈಗ ನೆಕ್ಸ್ಟ್ ಈಗ ಸಮಸ್ಯೆ ಆದ್ರೆ ಹೆಂಗ್ ಸರ್ ಈಗ?
ನೆಕ್ಸ್ಟ್ ಸಮಸ್ಯೆ ಆದ್ರೆ ಸೆಕ್ಷನ್ ಲೈನ್ ಮ್ಯಾನ್ ಮಾತಾಡ್ರಿ, ಲೈನ್ ಮ್ಯಾನ್ ರೆಸ್ಪಾನ್ಸ್ ಮಾಡ್ಲಿ ಅಂದ್ರೆ ಸೆಕ್ಷನ್ ಆಫೀಸರ್ಗೆ ಮಾತಾಡೋದು ಹೇಳಿದೀವಿ. ಸೆಕ್ಷನ್ ಆಫೀಸರ್ ಎತ್ತಲಿಲ್ಲ ನನಗೆ ಮಾತಾಡ್ರಿ, ನಾ ಮಾತಾಡ್ತೀನಿ.
ಇಂದು ತೊರವಿ ಗ್ರಾಮದ ವ್ಯಾಪ್ತಿಯಡಿಯಲ್ಲಿ ಕೇಸರಾಳ್ ತಾಂಡಾದ ಒಂದು ಸರಹದ್ದಿನಲ್ಲಿ ಮಂಟೂರ ಚಿದಾನಂದ ಮಂಟೂರ ನಮ್ಮ ರೈತರ ಜಮೀನದಲ್ಲಿರುವಂಥ ಟಿ ಸಿ ಸುಟ್ಟು ಎರಡು ಮೂರು ದಿವಸ ಆಗಿತ್ತು. ಆದ ಕಾರಣ ಇವತ್ತು ನಾವು ಸಂಬಂಧಪಟ್ಟಂತ ಅಧಿಕಾರಿಗಳು, ಸೆಕ್ಷನ್ ಆಫೀಸರ್ ಇರ್ಬೋದು, ಎ ಡಬ್ಲ್ಯೂ ಅವ್ರು ಇರ್ಬೋದು, ಡಬ್ಲ್ಯೂ ಸಾಹೇಬ್ರು ಇರ್ಬೋದು, ಎಲ್ಲರೂ ಸ್ಥಳಕ್ಕೆ ನಮ್ಮ ಹೋರಾಟಕ್ಕೆ ಪ್ರತಿಭಟನೆಗೆ ಸ್ಪಂದಿಸಿ ತಕ್ಷಣವೇ ನಮ್ಮ ಸ್ಥಳಕ್ಕೆ ಬಂದು ಸೂಕ್ತವಾದಂಥ ನಮಗ ಸ್ಪಂದನೆ ನೀಡಿದಾರ. ಅವರೆಲ್ಲರಿಗೂ ನಾವು ಮೊದಲನೇದಾಗಿ ಅಭಿನಂದನೆಗಳ ತಿಳಿಸ್ತೀವಿ. ಯಾಕಂದ್ರೆ ನಮ್ಮ ಕರೆಗೆ ಹೋಗೊಟ್ಟು ಸ್ಥಳದಲ್ಲಿ ಬಂದು ನಮ್ಮ ಏನು ಸಮಸ್ಯೆಗಳಿದಾವ, ದೋಣಿ ಲೈನ್ದಲ್ಲೇ ಎರಡು ಟಿ ಸಿ ಸುಟ್ಟಿದ್ದವು. ಒಂದು ಕಳೆದ ಒಂದು ವಾರದ ಹಿಂದೆ ಒಂದು ಸುಟ್ಟಿತ್ತು, ಒಂದೂವರೆ ತಿಂಗಳದ ಹಿಂದೆ ಇನ್ನೊಂದು ಟಿ ಸಿ ಸುಟ್ಟಿತ್ತು. ಇದು ಏನಪ್ಪಾ ಅಂದ್ರ ಎರಡು ಮೂರು ದಿವಸ ಆಗ್ಯದ ಟಿ ಸಿ ಸುಟ್ಟು. ಈ ಮೂರು ಟಿ ಸಿಗಳು ತಕ್ಷಣವೇ ಇವತ್ತೇ ಅವ್ರು ಏನಪ್ಪಾ ಅಂದ್ರೆ ಲೋಡಿಂಗ್ ಮಾಡಿಸ್ತಾ ಇದಾರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬ್ರು. ಆಮೇಲೆ ಉಳಿದಂತ ಕೆಲವು ಸಣ್ಣ ಪುಟ್ಟ ಟೆಕ್ನಿಕಲ್ ಸಮಸ್ಯೆಗಳ ಏನ್ ಅದಾವಲ್ಲ ಲೈನ್ ದಲ್ಲಿ ಅವುಗಳನ್ನ ಕೂಡ ಸರಿಪಡಿಸ್ತೀವಿ ಅಂತ ಹೇಳಿದಾರ. ಉತ್ತಮ ಸೇವೆ ಕೊಡ್ತಿದಾರ. ಕೆಲವೊಂದಿಷ್ಟ ಇಲ್ಲಿ ಸಂಬಂಧಪಟ್ಟಂತ ಲೈನ್ಮನರಿಗೆ ನಾವು ಈ ಯಾರು ಸಿಂಧೆ ಅವ್ರಿಗೆ ನಮ್ಮ ಎಲ್ಲಾ ರೈತರು ಅವ್ರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಟುಕೊಂಡು ಅವ್ರ ಬಗ್ಗೆ ಒಂದು ಅಭಿಮಾನದಿಂದ ಒಂದು ನಾವೆಲ್ಲರೂ ರೈತ ಸಂಘಟನೆಯಿಂದ ಒಂದು ಧನ್ಯವಾದಗಳನ್ನ ಅವ್ರಿಗೆ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಒಳ್ಳೆಯವ್ರಿಗೆ ಒಳ್ಳೆಯವ್ರು ಅಂತ ಹೇಳ್ತೀವಿ, ಕೆಟ್ಟವ್ರಿಗೆ ನಾವು ಕೆಟ್ಟವ್ರು ಅಂತ ನೇರವಾಗಿನೇ ಹೇಳ್ತೀವಿ. ಅದಕ್ಕ ಎಲ್ಲಾ ನಮ್ಮ ರೈತ ಸಂಘಟನೆಯಿಂದ ಎಲ್ಲಾ ನಮ್ಮ ರೈತರ ಪರವಾಗಿ ಅವ್ರಿಗೆ ನಾವು ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೀವಿ. ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡರು.